ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಸೂಚನೆ ಮೇರೆಗೆ ಮತ್ತು ಡಿ.ಕೆ. ಶಿವಕುಮಾರ್ ಅಧ್ಯಕ್ಷರ ಸೂಚನೆ ಮೇರೆಗೆ ನಾಗರಾಜ್ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ನಾಗರಾಜ್ ಅವ್ರಿಗೆ ಇವತ್ತು ಪದಗ್ರಹಣ ಕಾರ್ಯಕ್ರಮ. ಈ ಪದಗ್ರಹಣ ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿ ನಮ್ಮ ಪೌರ ಕಾರ್ಮಿಕ ಬಂಧುಗಳೆಲ್ಲ ಸೇರಿ ಬಂದು ಅವರಿಗೆ ಆಶೀರ್ವಾದ ಮಾಡಿದ್ದಾರೆ. ಇವರ ಜವಾಬ್ದಾರಿ ಸಫಾಯಿ ಕರ್ಮಚಾರಿಗಳ ಕಷ್ಟ ಸುಖಗಳನ್ನ ತಿಳ್ಕೊಂಡು, ಅವರ ಸಮಸ್ಯೆಗಳ ಬಗ್ಗೆ ಸರ್ಕಾರಕ್ಕೆ ಗಮನಕ್ಕೆ ತಂದು, ಅವರ ಪರ ಹೋರಾಟ ಮಾಡಿ, ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಶಕ್ತಿಯುತವಾಗಿ ಮಾಡೋದು ಅವರ ಕೆಲಸ. ಆ ಕೆಲಸವನ್ನು ನಾಗರಾಜ್ ಅವರು ನಿಷ್ಠೆಯಿಂದ ಮತ್ತು ಪ್ರಾಮಾಣಿಕವಾಗಿ ಮಾಡ್ತಾರೆ ಅಂತ ನಾವು ಅಂದ್ಕೊಂಡು ಜಿಲ್ಲಾಧ್ಯಕ್ಷರಾಗಿ ಮಾಡಿಸಿದ್ದೇವೆ. ಇನ್ನು ಮುಂದೆ ನಾಳೆಯಿಂದ ನಾವು ಅವರು ಸಂಘದ, ಇದು ಪಕ್ಷದ ಪದಾಧಿಕಾರಿಗಳು ನೇಮಕ ಮಾಡಿಕೊಂಡು, ಬ್ಲಾಕ್ ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರುಗಳನ್ನ ಎಂಟು ಜಿಲ್ಲೆಗಳಲ್ಲಿ ಮಾಡಿಕೊಂಡು, ಎಂಟು ತಾಲೂಕುಗಳು ಬರುತ್ತೆ, ಎಂಟು MLAಗಳ ಕ್ಷೇತ್ರದಲ್ಲಿ ಅವರು ಸಫಾಯಿ ಕರ್ಮಚಾರಿಗಳನ್ನ ಸಂಘಟನೆ ಮಾಡಬೇಕಂತ ಹೇಳ್ತಾ ಇದ್ದೀನಿ. ಒಳ್ಳೇದಾಗಲಿ ಅವ್ರಿಗೆ, ಇನ್ನೂ ಈ ಕೆಲಸದಲ್ಲಿ ಯಶಸ್ಸು ಸಿಕ್ಕಲಿ, ಅವ್ರಿಗೆ ಇನ್ನೂ ಉನ್ನತ ಹುದ್ದೆ ಸಿಕ್ಕಲಿ ಅಂತ ಅವ್ರಿಗೆ ಹಾರೈಸಿ ನಾನು
ಬನ್ನಿ ನಾಗರಾಜ್.